ಓಹೋ,
ಇದ್ರಲ್ಲಿ ಇರುವ ಡಿಸೈನ್ ಉಂಟಲ್ಲ, ಅದೆಲ್ಲ ಹ್ಯಾಂಡ್ ಮೇಡ್, ಅಂದ್ರೆ ಕೈಯಲ್ಲೇ ಮಾಡಿದ ಡಿಸೈನ್. ಇದು ನೋಡಿ, ಇದರಲ್ಲಿ ಆನೆ ಮುದ್ರೆ ಉಂಟು. ಟಿಪ್ಪು ಕಾಲದ್ದು ನಾಣ್ಯ ಅಂತ ಹೇಳ್ತಾರೆ. ಮೊದಲಿನ ಕಾಲದಲ್ಲಿ ತುಂಬಾ ಶ್ರೀಮಂತರ ಕೈಯ ಕೈಗೆ ಹಾಕುವ ಗಡಿಯಾರ ಈ ರೀತಿ ಇರ್ತಿತ್ತು. ಗಾಂಧಿ ಕಾಲದ ವಾಚ್ ಅಂದ್ರೆ ಅದ್ರ ಇಲ್ಲಿಯೇ ಹ್ಯಾಂಗ್ ಮಾಡ್ತಿದ್ರು. ತುಮ್ ಈ ಡಬ್ಬಿ ನೋಡುವಾಗ ನಿಮ್ಗೆಲ್ಲ ನಿಮ್ಮ ಬಾಲ್ಯದ ನೆನಪಾಗ್ಬೋದು.
ಖಂಡಿತ.
ಹೌದು, ಕೀ ನೋಡಿ, ಒಂದ್ರಾಗೆ ಒಂದು ಕೀ ಇಲ್ಲ, ಎಷ್ಟು ಚಂದ ಕೆಲಸ ನೋಡಿ ಕೀದ್ದು. ಜೆ ಬಿ ಅಂತ.
ಅಚ್ಚ.
ಹೌದು ನೋಡಿ, ಇದು ಬಿಸ್ಕಿಟ್ ಅನ್ನು ಮಾಡ್ತಿದ್ರು ಈ ತರ.
ಹ್ಮ್ ಹ್ಮ್.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಕಲಾವಿದರೊಬ್ಬರಿಗೆ ಒಂದು ಹಿಡಿ ಮಣ್ಣನ್ನು ನೀವು ಕೊಡಿ, ಯಾವ ತರ ಅದಕ್ಕೆ ಜೀವ ತುಂಬಬೇಕು ಅಂತ ನೀವು ಅವ್ರಿಗೆ ಹೇಳಿ ಅದನ್ನ ಅವ್ರು ಮಾಡಿ ತೋರಿಸ್ತಾರೆ. ಅಂಥ ಅದ್ಭುತ ದಕ್ಷಿಣ ಭಾರತದಲ್ಲಿ ಕಾಣಸಿಗುವಂತ ಪ್ರಾಯಶಃ ಏಕೈಕ ಟೆರಕೋಟ ಕಲಾವಿದ ಇವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ವಾ ಏನು. ಹೆಸರು ಇವ್ರದ್ದು venki palimar ಅಂತ. ಇವರಿಗೆ ಸುಟ್ಟ ಮಣ್ಣಿನಿಂದ ಕಲಾಕೃತಿಗಳನ್ನ ಮಾಡೋದು ಎಷ್ಟು ಆಸಕ್ತಿಯೋ ಹಾಗೆ ಹಳೆ ವಸ್ತುಗಳ ಸಂಗ್ರಹದ ಬಗ್ಗೆ ಕೂಡ ತುಂಬಾ ತುಂಬಾ ಆ, ಆಸಕ್ತಿ ಇದೆ. ನಾನು ಇವ್ರ ಮನೆಗೆ ಹೋಗಿದ್ದಾಗ ಮನೆ ಮೇಲ್ಗಡೆ ಸ್ವಲ್ಪ ಜಾಗದಲ್ಲಿ ತುಂಬಾ ಹಳೆದು ಅಂತ ಅನ್ಸುವಂತಹ ಒಂದಿಷ್ಟು ವಸ್ತುಗಳನ್ನ ಜೋಡಿಸಿ ಇಟ್ಟಿದ್ರು. ಹಾಗೆ ಅದರಿಂದ ಕೆಲವು ಆಯ್ದಂತ ವಸ್ತುಗಳನ್ನ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾವೆ.
ನೋಡಿ, ನನ್ನ ಕಲೆಕ್ಷನ್ ಅಲ್ಲಿ ತುಂಬಾ ಹಳೆಯದಾದ ಒಂದು ವಸ್ತು ಇದು. ಇದು ಓವನ್. ಈಗಿನ ಕಾಲದಲ್ಲಿ ಬೇರೆ ಬೇರೆ ರೀತಿಯ ಓವನ್ ಗಳನ್ನೆಲ್ಲ ನೋಡಿರ್ಬೋದು ನೀವು, ಎಲೆಕ್ಟ್ರಿಕ್. ಬಟ್ ಇದು ತುಂಬಾ ಹಳೆಯದಾದ ಓವನ್.
ಹ್ಮ್ ಹ್ಮ್
ಇದರಲ್ಲಿ ಇದ್ದಿಲನ್ನೆಲ್ಲ ಹಾಕಿ ತಮಗೆ ಬೇಕಾದ ಬ್ರೆಡ್ ಇದನ್ನು ಬನ್ಸನ್ನೆಲ್ಲ ಇದರಲ್ಲಿ ಮಾಡ್ತಿದ್ರಂತೆ, ಹಿಟ್ ಮಾಡಿ.
ಹ್ಮ್
ನನಗೆ ಗೊತ್ತಿಲ್ಲ, ಬಟ್ ನನಗೆ ಕೊಟ್ಟವರು ಇದು ಹೇಳಿದ್ದು. ಅವರ ಇದು ಆ ಮನೆಯಲ್ಲಿ ಅವರು ಇದನ್ನು ಉಪಯೋಗಿಸಿದ್ದಾರೆ. ನೋಡಿ, ಇದು ಇನ್ನೊಂದು ವಸ್ತು. ಇದು ಹಳೆಯ ಕಾಲದ ಬುತ್ತಿ.
ಹ್ಮ್
ಇದು ಎಷ್ಟು ಚಂದ ಉಂಟು ನೋಡಿ. ಇದ್ರೊಳಗೆ ಅನ್ನ ಪಲ್ಯ ಎಲ್ಲ ಹಾಕ್ಲಿಕ್ಕೆ ಸಪ್ರೇಟ್ ಸಪ್ರೇಟ್ ಸಣ್ಣ ಸಣ್ಣ ಟಿಫಿನ್ ಬಾಕ್ಸ್ ಗಳನ್ನ ಅವರು ಅರೇಂಜ್ ಮಾಡಿದ್ದಾರೆ. ಇದು ತುಂಬಾ ಹೊತ್ತು ಬಿಸಿ ಉಳಿತದಂತ ಅವರು ಹೇಳ್ತಾರೆ. ನೋಡಿ ಎಷ್ಟು ಚಂದ ಉಂಟು ನೋಡಿ. ಹೀಗೆ ತುಮ್ ಈ ಡಬ್ಬಿ ನೋಡುವಾಗ ನಿಮ್ಗೆಲ್ಲ ನಿಮ್ಮ ಬಾಲ್ಯದ ನೆನಪಾಗ್ಬೋದು.
ಖಂಡಿತ.
ಹೌದು ನೋಡಿ, ಇದ್ರಲ್ಲಿ ಈಗ ಇದ್ರಲ್ಲಿ ಕಾಣುವ ಮಗು ಎಷ್ಟು ದೊಡ್ಡದಾಗಿದೆ ನನ್ಗೆ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ಬಾಲ್ಯದ ನೆನಪು ಈ ಡಬ್ಬಿಯಿಂದಲೇ ಸ್ಟಾರ್ಟ್ ಆಗಿದೆ.
<laughs>
ಯಾಕಂತ ಹೇಳಿದ್ರೆ ಈ ಸಿರಿಲೆಕ್ಸ್ ನೋಡಿ ಇಲ್ಲಿ, ಇದೆಲ್ಲ ಬಾಲ್ಯದ ದಿನಗಳಲ್ಲಿ ಆ ಮಕ್ಕಳಿಗೆ ಕೊಟ್ ಕೊಡ್ತಿದ್ರು.
ಹೌದು, ಎಲ್ರು ಎಲ್ರ ಮನೇಲಿ ಇತ್ತು ಇದು ಲ್ಯಾಕ್ಟೋಜನ್.
ಹೌದು, ಇದು ಒಂದು ಹಳೇ ಬೇಕರಿಯಲ್ಲಿ ನಂಗೆ ಸಿಕ್ಕಿತ್ತು ನೋಡಿ.
ಹೌದು, ಎಲ್ಲಿ ಸಿಕ್ಕಿದ್ದು ನಿಮ್ಗೆ?
ಅದೇ ಅಲ್ಲಿ ನಾನು ಹುಡುಕುವಾಗ ಇನ್ನೊಂದು ನನಗೆ ಅಲ್ಲಿ ಬಿಸ್ಕಿಟ್ ಇದು ಸಿಕ್ಕಿತು. ಆ ಎಂತ ಇದು ಜೆ ಬಿ ಅಂತ.
ಅಚ್ಚ.
ಹೌದು ನೋಡಿ, ಇದು ಬಿಸ್ಕಿಟ್ ಅನ್ನು ಮಾಡ್ತಿದ್ರು ಈ ತರ.
ಹ್ಮ್ ಹ್ಮ್
ಬಿಸ್ಕಿಟ್ ಅನ್ನು ಹೀಗೆ ಲಟ್ಟಿಸಿ ಅದರ ಮೇಲೆ ಹೀಗೆ ಒತ್ತಿ ಹೀಗೆ ಮಾಡ್ತಿದ್ರಂತೆ. ಆಗ ಬಿಸ್ಕಿಟ್ ಸುಮಾರು ಬಿಸ್ಕಿಟ್ ಬಾಟ್ಲಿಯಲ್ಲಿ ಹೀಗೆ ಕೈ ಮುಷ್ಟಿ ತೆಗೆದು ಕೊಡ್ತಿದ್ರು, ಗ್ರಾಮ್ ಲೆಕ್ಕ. ಸೊ ಇದು ಒಂದು ಹಳೆ ಕಾಲದ ಬಿಸ್ಕಿಟ್ ಮಾಡುವ ಒಂದು ಯಂತ್ರ ಸಣ್ಣದು. ನೋಡಿ, ನಿಮ್ಗೆ ಈಗ ನಾನೊಂದು ಐದಾರು ವಸ್ತುವನ್ನ ತೋರಿಸ್ತೇನೆ ಇದರಲ್ಲಿ. ನೋಡಿ, ಇದು ಒಂದು ದೊಡ್ಡ ಟ್ರೇ. ಇದು ತುಂಬಾ ಶ್ರೀಮಂತರ ಮನೆಯಲ್ಲಿ ಯಾರಾದ್ರೂ ಗೆಸ್ಟ್ ಬರುವಾಗ ಅಥವಾ ಏನಾದ್ರು ಫಂಕ್ಷನ್ ಆಗಿರುವಾಗ ಜ್ಯೂಸ್ ಅನ್ನು ಇದ್ರಲ್ಲಿ ಕೊಂಡೋಗ್ತಿದ್ರಂತೆ.
ಹ್ಮ್
ಓಹೋ
ಇದ್ರಲ್ಲಿ ಇರುವ ಡಿಸೈನ್ ಉಂಟಲ್ಲ, ಅದೆಲ್ಲ ಹ್ಯಾಂಡ್ ಮೇಡ್, ಅಂದ್ರೆ ಕೈಯಲ್ಲೇ ಮಾಡಿದ ಡಿಸೈನ್, ಯಾವುದು ಯಂತ್ರದ್ದಲ್ಲ.
ಓಹೋ
ಸೊ ಇದು ಒಂದು ಕಲೆಕ್ಷನ್ ನಂದು.
ಹ್ಮ್
ಇದ್ರ ಜೊತೆಗೆ ನೋಡಿ ಕಾಯಿನ್, ಇದು ನೋಡಿ ಇದ್ರಲ್ಲಿ ಆನೆ ಮುದ್ರೆ ಉಂಟು. ಟಿಪ್ಪು ಕಾಲದ್ದು ನಾಣ್ಯ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇದ್ರಲ್ಲಿ ಆನೆ ಮುದ್ರೆ ಉಂಟು. ಇದು ಆಗಿನ ಕಾಲದಲ್ಲಿ ಇದು ಯಂತ್ರದಲ್ಲೆಲ್ಲ ಆ ಅವರ ರಾಜನ ಆಸ್ಥಾನದಲ್ಲೇ ಆ ನಾಣ್ಯಗಳನ್ನು ತಯಾರು ಮಾಡ್ತಿದ್ರು. ಯಾಕಂದ್ರೆ ಅದರ ಶೇಪ್ ನೋಡಿ ಒಂದ್ರಾಗಿ ಇನ್ನೊಂದಿಲ್ಲ, ಬೇರೆ ಬೇರೆ ರೀತಿಯ ಶೇಪ್.
ಓಹೋ
ಇದು ಕೈಯಲ್ಲೇ ಮಾಡಿದ್ದು ನಾಣ್ಯಗಳು. ಹಾಗೆ ಅದೇ ರೀತಿ ಈ ಗಡಿಯಾರ ನೋಡಿ, ಮೊದಲಿನ ಕಾಲದಲ್ಲಿ ತುಂಬಾ ಶ್ರೀಮಂತರ ಕೈಯ ಕೈಗೆ ಹಾಕುವ ಗಡಿಯಾರ ಈ ರೀತಿ ಇರ್ತಿತ್ತು.
ಓ
ಎಷ್ಟು ಒಂದು ನಾಜೂಕು ಕೆಲಸ ನೋಡಿ ಇದ್ರಲ್ಲಿ ಫ್ರಿಂಗ್. ಸೊ ಇದ್ರ ಮೇಲೆ ಅವರ ಒಂದು ಆ, ಅಂದ್ರೆ ಕಾಸ್ಟ್, ಇದ್ರ ಈ ಡಿಸೈನ್ ನ ಮೇಲೆ ಶ್ರೀಮಂತರು ಇದನ್ನು ಉಪಯೋಗಿಸ್ತಿದ್ರು ಅಂತ ಹೇಳ್ತಿದ್ರು.
ಓ
ಅದೇ ರೀತಿ ನೋಡಿ ಗಾಂಧಿ ಕಾಲದ ವಾಚ್, ಅಂದ್ರೆ ಅದ್ರ ಇಲ್ಲಿ ಹ್ಯಾಂಗ್ ಮಾಡ್ತಿದ್ರು ಬೆಲ್ಟಿಗೆ, ಸೊಂಟಕ್ಕೆ ನೋಡಿ, ಇದೆಲ್ಲ ಗಾಂಧಿ ಕಾಲದ್ದು ವಾಚ್ಗಳು. ಅದೇ ರೀತಿ ಹಳೆ ಕಾಲದ ಕಾಯಿನ್ ನೋಡಿ, ಇದು ನೋಡಿ ಕೀ ನನ್ಗೆ ನೋಡಿ.
ಓಕೆ ಓಕೆ. ಈ ಈ ಕಾಯಿನ್ಸ್ ಸರ್, ಈ ಕಾಯಿನ್ಸ್ ಇದೆಯಲ್ಲ, ಖಂಡಿತ ಈಗಿನ ಕಾಲದ ಮಕ್ಕಳು ಇದನ್ನ ನೋಡ್ಬೇಕು.
ಈಗಿನ ಕಾಲದ ಮಕ್ಕಳು ಇದನ್ನು ತೋರಿಸಿದ್ರೆ ಅವರಿಗೆ ಎಂತ ಗೊತ್ತಿರುವುದಿಲ್ಲ. ಯಾಕಂತ ಹೇಳಿದ್ರೆ ನೋಟು ಮತ್ತೆ ನೋಡಿದಾರೆ ಅವರು. ಆ ಈಗ ಈಗ ನಿಮ್ಗೆ ಗೊತ್ತುಂಟು ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಕಾಯಿನ್ಸ್. ಬಟ್ ಈ ತಾಮ್ರ, ಬೆಳ್ಳಿ, ಅದು ಇದು ನೋಡಿ ಕಂಚು, ಹಿತ್ತಾಳೆ, ಸೊ ಬೇರೆ ಬೇರೆ ಆ, ಇದ್ರದ್ದು ಕಾಯಿನ್ಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ ಇಲ್ಲಿ.
ಹೌದು
ಅದೇ ರೀತಿ ಹೌದು, ಕೀ ನೋಡಿ ಒಂದ್ರಾಗೆ ಒಂದು ಕೀ ಇಲ್ಲ, ಎಷ್ಟು ಚಂದ ಕೆಲಸ ನೋಡಿ ಕೀದ್ದು.
ನಿಜ. ನೀವು ಕೀ ಬಗ್ಗೆ ಹೇಳ್ತಾ ಇದ್ರಿ ಸರ್.
ಈಗದ್ದು ಕೀ ನೀವು ನೋಡಿರ್ಬೋದು, ಮೊದ್ಲಿನ ಕಾಲದ್ದು ಕೀ ನೋಡಿ ಒಂದ್ರಾಗೆ ಒಂದಿಲ್ಲ, ಎಷ್ಟು ಒಂದು ಆರ್ಟ್ ಉಂಟು ನೋಡಿ ಅದರಲ್ಲಿ, ಡಿಸೈನ್ ನೋಡಿ, ತುಂಬಾ ಅದ್ಭುತವಾದ ಕೆಲಸ ನೋಡಿ.
ಎಸ್ ಎಸ್ ಎಸ್.
ಇದು ನಿಮ್ಗೆ ಗೊತ್ತಿರ್ಬೋದು, ಮೊದ್ಲು ಕರೆಂಟ್ ಇಲ್ಲದ ಸಮಯದಲ್ಲಿ ಇದನ್ನು ಉಪಯೋಗಿಸ್ತಿದ್ರು. ಅದ್ರಲ್ಲೂ ಸಹ ವಿಭಿನ್ನತೆ ಉಂಟು. ದೊಡ್ಡ ಅಂದ್ರೆ ಆ ಸ್ವಲ್ಪ ಹೈಟ್ ಇದ್ದದ್ದು, ತುಂಬಾ ಡಿಸೈನ್ ಇದ್ದದ್ದು ಶ್ರೀಮಂತರ ಮನೆಯಲ್ಲಿ ಅದನ್ನು ಉಪಯೋಗಿಸಿದ್ರು.
<laughs>
ಸೊ ಅದೇ ರೀತಿ ಬಡವರ ಮನೆಯಲ್ಲಿ ನೋಡಿ, ಇದು ಈಗ ಸಹ ಇಲ್ಲಿ ಕಪ್ಪಾಗಿದೆ ನೋಡಿ, ಇದನ್ನು ತುಂಬಾ ಯೂಸ್ ಮಾಡಿದ್ದಾರೆ.
ಹೌದು, ಉರ್ದು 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 ಅದು.
ಹೌದು. ಮತ್ತೆ ಅಡುಗೆ ಮನೆಯಲ್ಲಿ ಚಿಮ್ನಿ ಅಂತ ಹೇಳ್ತಾರೆ ನೋಡಿ, ಸಣ್ಣದು ಸಿಂಪಲ್ ಆಗಿ ಇದಕ್ಕೆ ಕೆರೋಸಿನ್ ಹಾಕಿ ಒಂದು ಬತ್ತಿ ಇಡ್ತಿದ್ರು.
ಹ.
ಇದು ನೋಡಿ, ಇದು ಒಂದು ಸಣ್ಣದು ಗೋಡೆಗೆ ಹ್ಯಾಂಗ್ ಮಾಡುವಂತದ್ದು. ಈಗ ನಿಮ್ಗೆ ಗೋಡೆಯಲ್ಲಿ ಡಿಸೈನ್ ಲೈಟ್ ಎಲ್ಲ ಹಾಕ್ತಾರೆ, ಇದು ಗೋಡೆಗೆ ಹ್ಯಾಂಗ್ ಮಾಡುವಂತ ಒಂದು ಸಣ್ಣ ಲ್ಯಾಂಪ್. ಹಾಗೆ ಬೇರೆ ಬೇರೆ ರೀತಿಯ ಲ್ಯಾಂಪ್ ಕಲೆಕ್ಷನ್ ಕೂಡ ನಮ್ಮಲ್ಲಿ ಉಂಟು.